ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಕುಶಿಗೇರಿ. ಕೊಪ್ಪಳ ಜಿಲ್ಲೆಯ ಪ್ರಸಿದ್ಧ ಧಾರ್ಮಿಕ ಕ್ಷೇತ್ರಗಳಲ್ಲಿ ಒಂದಾಗಿರುವ ಯಲಬುರ್ಗಾ ತಾಲೂಕಿನ ಸುಕ್ಷೇತ್ರ ಚಿಕ್ಕವಂಕಲಕುಂಟ ಶ್ರೀ ಆಂಜನೇಯ ಸ್ವಾಮಿ ಜಾತ್ರಾ ಮಹೋತ್ಸವ ಹಿನ್ನೆಲೆ ನಡೆಯುವ ಕಾರ್ಣಿಕೋತ್ಸವದ ಕಾರ್ಣಿಕ ನುಡಿ ಕೃಷಿ ಅವಲಂಬಿತ ಭಕ್ತರಲ್ಲಿನ ಖುಷಿ ಇಮ್ಮಡಿಗೊಳಿಸಿದೆ. ಸುಮಾರು ಆರುನೂರು ವರ್ಷಗಳ ಇತಿಹಾಸವಿದ್ದು, ಶ್ರೀ ವ್ಯಾಸರಾಯರಿಂದ ಪ್ರತಿಷ್ಠಾಪಿತಗೊಂಡು ಅಂದಿನಿಂದಲೂ ಪೂಜೆಗೊಳ್ಳುತ್ತಾ ಬಂದಿರುವ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಪುರಾತನ ಇತಿಹಾಸವಿದೆ. ಪ್ರತಿ ವರ್ಷ ಮಾಘ ಬಹುಳ ಸಪ್ತಮಿಯಂದು ವಿಜೃಂಭಣೆಯಿಂದ ಮಹಾರಥೋತ್ಸವ ಅದ್ಧೂರಿಯಾಗಿ ಜರುಗುತ್ತದೆ. ಇದರ ಅಂಗವಾಗಿ ಶನಿವಾರ ಬೆಳಗ್ಗೆಯಿಂದ ಸಂಜೆವರೆಗೂ ದೇವಸ್ಥಾನದ ಪ್ರಾಂಗಣದಲ್ಲಿ ಸಹಸ್ರಾರು ಭಕ್ತರ ಮಧ್ಯೆ ಸಾಂಪ್ರದಾಯಿಕ ಹೋಮ ಹವನ, ವಿಶೇಷ ಪೂಜೆಗಳು ಸೇರಿದಂತೆ ಕಾರ್ಣಿಕೋತ್ಸವ ಭಕ್ತಿ ಸಂಭ್ರಮದಿಂದ ಜರುಗಿದವು. ಕಾರ್ಣಿಕೋತ್ಸವದಲ್ಲಿ ಕಾರ್ಣಿಕರು ಡೊಳ್ಳುಗಳ ನಾದ ಮಧ್ಯೆ ಸ್ವಾಮಿಗೆ ಭಕ್ತಿ ಭಾವದಿಂದ ವಿಶೇಷ ಪೂಜೆ ಸಲ್ಲಿಸಿ ಕುರುಬರ ನೀಲವ್ವ ಹಸಿರು ಸೀರೆ ಉಟ್ಟಾಳ, ಮುತ್ತಿನ ದಂಡಿ ಹಾಕ್ಯಾಳಲೆ, ಪಂಚ ಕಲ್ಯಾಣಿ ಕುದುರಿ ಕುಣಿತೈತ ಎಂದು ನುಡಿದಿದ್ದಾರೆ. ಇದು ನೆರೆದಿದ್ದ ಸಹಸ್ರಾರು ಭಕ್ತರಲ್ಲಿ ಖುಷಿ ತಂದುಕೊಟ್ಟಿದೆ. ಈ ವರ್ಷದ ಕಾರ್ಣಿಕ ನುಡಿಯ ಪ್ರಕಾರ ಮಳೆ ಚೆನ್ನಾಗಿ ಆಗಿ ಫಲವತ್ತಾದ ಉತ್ತಮ ಬೆಳೆ ಸಿಗುತ್ತದೆ ಎಂಬ ಅರ್ಥ ಸೂಚಿಸುತ್ತದೆ. ಇದು ಕೃಷಿ ವರ್ಗಕ್ಕೆ ಅತ್ಯಂತ ಹರ್ಷ ತಂದುಕೊಟ್ಟಿದೆ ಎಂದು ಭಕ್ತರಿಂದ ವಿಶ್ಲೇಷಿಸಲಾಗುತ್ತಿದೆ. ಇಂದು ಫೆಬ್ರವರಿ ಎಂಟು ಭಾನುವಾರ ಸಂಜೆ ರಥೋತ್ಸವಕ್ಕೂ ಮುಂಚೆ ಗೊಲ್ಲ ಸಮುದಾಯದವರಿಂದ ಹಾಲು ಕುಳಿ ಆಟ ನಡೆಯಲಿದೆ. ಬಳಿಕ ಸಂಜೆ ಐದು ಮೂವತ್ತರ ಸುಮಾರಿಗೆ ಶ್ರೀ ಆಂಜನೇಯ ಸ್ವಾಮಿ ಮಹಾರಥೋತ್ಸವ ಜರುಗಲಿದೆ ಎಂದು ದೇವಸ್ಥಾನದ ಕಮಿಟಿ ಪ್ರಮುಖರು ತಿಳಿಸಿದ್ದಾರೆ.
ಕುರುಬರ್ ನೀಲವ ಹಸಿರು ಸೀರೆ ಉಟ್ಟಾಳ, ಮುತ್ತಿನ ದಂಡ ಹಾಕ್ಯಾಳ, ಪಾಂಚಿಗಳ ಕುದುರೆ ಕುಣಿತೈತಲ್ಲ.
ಇದೆ, ದಯವಿಟ್ಟು ಎಲ್ಲ ಭಕ್ತಾದಿಗಳು ಪದೇ ಪದೇ ಯಾರು ಹೇಳ್ತಿದ್ರೆ ದಯವಿಟ್ಟು ಮುಂದೆ ಇರಲಿ. ಯಾಕಂದ್ರ ದಾರಿ ಬಹಳ ವಿಸ್ತಾರವಾದ್ರಿಂದ ಒಂದು ದಯವಿಟ್ಟು ತಾವೇ ಹೋಗಿ ಈ ಪಲ್ಲಕ್ಕಿಗೆ ಅವಕಾಶ ಮಾಡಿಕೊಡ್ಬೇಕು ನೀವು.